ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. ಕೆಲ ಲೈಫ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿದ್ದೀರಲ್ವಾ? ನಾನು ಪರವಾಗಿಲ್ಲ, ಆರಾಮಾಗಿದ್ದೀನಿ. ಇವತ್ತು ಸಿಂಪಲಾಗಿ ಮಾಡೋ ಅಂಥ ಒಂದು ಫಿಶ್ ಫ್ರೈ. ಅಂದರೆ ನಾವು ಎಣ್ಣೆ ಯೂಸ್ ಮಾಡಲ್ಲ, ಏನೂ ಯೂಸ್ ಮಾಡಲ್ಲ, ಗ್ರಿಲ್ ಮೇಲೆ ಸುಡೋ ಅಂತ ನಾನು ಫಿಶ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಚಿಕನ್ನ ನಿಮಗೆ ತೋರಿಸಿದ್ದೀನಿ, ಫಿಶನ್ನು ನಾನು ನಿಮಗೆ ತೋರಿಸಿಲ್ಲ. ಫಿಶ್ಶು ಸಿಂಪಲಾಗಿ ಮಾಡೋವಂಥ ಒಂದು ಮೆಥಡು. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಮೊದಲೇ ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ. ಮೀನನ್ನು ಒಂದು ಸೈಡ್ ಮಾಡ್ಕೊಳ್ಳೋಣ. ಈ ಉಪ್ಪನ್ನು ನಾನು ಸ್ವಲ್ಪ ಜಾಸ್ತಿನೇ ಇರಲಿ, ಯಾಕಂದರೆ ಮೀನಿಗೆ ಉಪ್ಪು ಕರೆಕ್ಟಾಗಿ ಹಿಡಿಬೇಕು. ಅದಕ್ಕೋಸ್ಕರ ಒಂದು ಒಂದು ಸ್ಪೂನಷ್ಟು ನಾನು ಉಪ್ಪನ್ನು ತೊಗೊಂಡಿದ್ದೀನಿ. ಕಾಶ್ಮೀರ್ ಖಾರದ ಪುಡಿ, ಖಾರ ಜಾಸ್ತಿ ಇರಲ್ಲ, ಅದಕ್ಕೆ ನಾನು ಒಂದು ಸ್ಪೂನು ಮತ್ತು ಒಂದು ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅಷ್ಟು ಮೀನಿಗೂ ಬೇಕಲ್ವ, ಅದಕ್ಕೋಸ್ಕರ. ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ಜಾಸ್ತಿ ಬೇಡ, ಜಾಸ್ತಿ ಆದರೆ ಅದು ಫ್ಲೇವರ್ ಜಾಸ್ತಿ ಆದರೆ ಒಂಥರ ಅದು ಟೇಸ್ಟೇ ಜಾಸ್ತಿ ಒಂಥರ ಚೇಂಜ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಕು. ಅರಿಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ, ಸಾಕು. ಇದನ್ನೇನು ಮಸಾಲೆ ಬೇಡ, ಇದು ಮೂರನ್ನೇ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಕಬಾಬ್ ಪೌಡ್ರ್ ಬೇಡ, ಮತ್ತು ಬೇರೆ ನಾವು ಮಸಾಲೆ ಎಲ್ಲ ಆಡಿಸಿ ಮಾಡ್ತೀವಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೂ ಬೇಡ. ಇದು ಸಿಂಪಲ್ಲಾಗಿ ಮಾಡೋವಂಥ ಒಂದು ಮೆಥಡು. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಫ್ರೆಂಡ್ಸ್, ಬೇಕು ಅಂದರೆ ವಿನಿಗರ್ನ ಹಾಕ್ಕೋಬೋದು. ನಾನೊಂದು ಒಂದು ಸ್ಪೂನಷ್ಟು ವಿನಿಗರ್ ತೊಗೋತಿದ್ದೀನಿ. ಯಾಕಂದರೆ ವಿನಿಗರ್ ಹಾಕಿದ್ರೆ ಸ್ವಲ್ಪ ಹುಳಿ ಇರುತ್ತೆ, ಅದು ರುಚಿನ ಬ್ಯಾಲೆನ್ಸ್ ಮಾಡುತ್ತೆ. ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಅದನ್ನು ಲೆಸ್ ಮಾಡ್ಕೋಬೋದು. ಇದಿಷ್ಟನ್ನು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ವಿನೆಗರ್ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ನೀರೇನು ಬೇಡ ಅಂದ್ಕೋತೀನಿ. ಒಂಚೂರು ಒಂದು ಡ್ರಾಪ್ಸ್ ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಸಾಕು. ಫಸ್ಟು ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೊಬಿಡೋಣ. ಆನಂತರ ಸ್ವಲ್ಪ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಪೇಸ್ಟ್ ಥರ ಮಿಕ್ಸ್ ಮಾಡ್ಕೊಳೋದು. ಸಿಂಪಲಾಗಿ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಮೀನಿಗೆ ಈ ಥರ ಮಸಾಲೆನ ತುಂಬಾನ ಒಂದೊಂದು ಮೀನಿಗೆ ನಾವು ಈ ರೀತಿ ಮಸಾಲೆ ತುಂಬಿ ಒಂದು ಐದರಿಂದ ಹತ್ತು ನಿಮಿಷ ನಾವು ಒಲೆ ಆರಿಸೋ ಟೈಮ್ ಗಂಟೆ ಇದು ಉಪ್ಪು ಖಾರ ಕರೆಕ್ಟಾಗಿ ಹಿಡಿತಿರುತ್ತೆ, ಆ ಟೈಮ್ ಸಾಕು.
ಎಲ್ಲನೂ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಬತ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾನು ಮಿಕ್ಸ್ ಮಾಡಿ ಅದರೊಳಗೆ ಮಸಾಲೆನೆಲ್ಲ ತುಂಬ್ಕೊಂಡಿದ್ದೀನಿ. ಬನ್ನಿ ನಾವು ಇವಾಗ ಗ್ರಿಲ್ಲಲ್ಲಿ ಸುಟ್ಕೊಳೋಣ. ಒಲೆನ ಹಸ್ಕೊಂಡು ನಾನು ಗ್ರಿಲ್ನ ಇಟ್ಕೊಂಡಿದ್ದೀನಿ. ಇವಾಗ ಅದು ಬಿಸಿ ಆಗ್ತಿದೆ. ಮೀನನ್ನ ನಾವು ಒಂದೊಂದೇ ಹಾಕೋಣ ಬನ್ನಿ. ಆಯಿಲ್ ಅಂಶ ಬೇಡ ಅನ್ನೋರಿಗೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಸಾಧಾರಣವಾಗಿ ಒಲೇಲಿ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಎಲ್ಲರಿಗೂ ಒಲೆ ಇರುತ್ತೆ ಅಂತ ನಾನು ಹೇಳ್ತಾಯಿಲ್ಲ, ಇರೋರು ಈ ರೀತಿ ಮಾಡ್ಕೊಂಡು ತಿನ್ಬೋದು. ಇಲ್ಲ ನಾವು ಸ್ಟವ್ ಮೇಲೂ ಟ್ರೈ ಮಾಡ್ಬೋದು. ನಾನು ಸ್ಟವ್ ಮೇಲೆ ಇದುವರೆಗೂ ಟ್ರೈ ಮಾಡಿಲ್ಲ. ನಿಮಗೆ ಆ ಥರ ಇಷ್ಟ ಆದರೆ ಒಂದು ಸರಿ ಟ್ರೈ ಮಾಡಿ ನೋಡಿ. ಸೇಮ್ ನಾವು ಬದನೆಕಾಯಿ ಎಲ್ಲ ಎಣ್ಣೆ ಬದನೆಕಾಯಿ ಮಾಡ್ಬೇಕಾದ್ರೆ ಬದನೆಕಾಯಿನೆಲ್ಲ ನಾವು ಸುಡ್ತೀವಲ್ಲ, ಆ ರೀತಿನ ಸುಟ್ಕೋಬೋದು. ಇದೇನು ನಾವೇನು ಆಯಿಲ್ ಏನು ಹಾಕಲ್ವಲ್ಲ, ಅದರಿಂದ ಏನು ಪ್ರಾಬ್ಲ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದ್ರು ಅದನ್ನು ನಾನೇನು ಬೈಕೋಬೇಡಿ. ನಿಮಗೆ ಇಷ್ಟ ಆದರೆ ಆ ರೀತಿ ಮಾಡಿಕೊಂಡು ತಿನ್ಬೋದು. ನಾನು ಚಿಕನ್ನ ತಂದಾಗ ಈ ರೀತಿ ಸುಟ್ಕೊಂಡು ತಿಂತೀನಿ. ಮೀನನ್ನ ನಾವು ಯಾವಾಗಲೂ ಎಲೆ ಮೇಲೆ ಸುಟ್ಕೊಂಡು ತಿನ್ನೋದು ನನಗೆ ತುಂಬ ಇಷ್ಟ. ಮತ್ತು ಎಣ್ಣೆಲಿ ಫ್ರೈ ಮಾಡ್ಕೊಂಡು ತಿನ್ನೋದು ನನಗೆ ತುಂಬ ಇಷ್ಟ. ಆಯಿಲಿಯಾಗಿ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ. ಅಂದರೆ ಜಾಸ್ತಿ ತಿನ್ನಬಾರ್ದು, ಕೊಬ್ಬಿನ ಅಂಶ ಜಾಸ್ತಿ ಆಗುತ್ತೆ ಅಂತಂದಾಗ ಈ ರೀತಿ ಸುಟ್ಕೊಂಡು ತಿಂತೀವಿ. ಇದೀಗ ಆಗಿದೆ ನೋಡಿ ಫ್ರೆಂಡ್ಸ್, ನಾನು ಆಗಿರೋದನ್ನು ತಗೋತಾ ಇದ್ದೀನಿ. ಎರಡು ಸೈಡನ್ನು ನಾನು ಸುಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಸುಟ್ಕೊಂಡಿದ್ದೀನಿ. ನೆಕ್ಸ್ಟು ಬೇಯ್ತಾ ಇದೆ. ಇಟ್ಕೊಂಡು ಜೋರಾಗಿ ಎಳೆದ್ಬಿಟ್ಟೆ ನಾನು, ನಿಧಾನಕ್ಕೆ ಎಳೆದ್ಬಿಟ್ಟು ಅದಕ್ಕೆ ಅದು ಕಿತ್ಕೊಂಬಿಟ್ಟಿದೆ. ಈ ರೀತಿ ನಿಧಾನಕ್ಕೆ ಒಂದೊಂದಾಗಿ ಸುಟ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಮೀನು ಯಾವಾಗಲೂ ತಿನ್ನೋರಲ್ವ, ಅದಕ್ಕೆ ಹೇಳ್ತಾಯಿದ್ದೀನಿ. ಮಂಗಳೂರು ಸೈಡೆಲ್ಲ ಚೆನ್ನಾಗಿ ತಿಂತಾರೆ, ಬೆಂಗಳೂರು ಸೈಡು ವಾರಕ್ಕೊಮ್ಮೆ ಯೂಸ್ ಮಾಡ್ತಾರೆ. ಕೆಲವರು ಬೇಕು ಅನ್ನೋರು ದಿನ ಬಿಟ್ಟು ದಿನವನ್ನು ತಿಂತಾರೆ.
ನಿಮಗೆ ಯಾವ ರೀತಿ ಇಷ್ಟ ಆಯಿತು ನಾನು ಮಾಡಿರೋ ವೀಡಿಯೋದಲ್ಲಿ ಫ್ರೈ, ಎಣ್ಣೆಲಿ ಮಾಡಿರೋ ಫ್ರೈನೂ ಮಾಡಿ ತೋರಿಸಿದ್ದೀನಿ ನಿಮಗೆ. ಆಮೇಲೆ ಬಾಳೆ ಎಲೆಯಲ್ಲಿ ಸುಟ್ಟಿರೋ ಫ್ರೈನೂ ತೋರಿಸಿದ್ದೀನಿ ನಿಮಗೆ. ಈಗ ಗ್ರಿಲ್ಲಲ್ಲಿ ಸುಡೋದನ್ನು ನಾನು ತೋರಿಸ್ತಾಯಿದ್ದೀನಿ. ಬಾಳೆ ಎಲೆಲ್ಲ ಸುಡೋದಂತೂ ತುಂಬಾ ಟೇಸ್ಟಾಗಿರುತ್ತೆ. ನೀವೇನಾದ್ರು ಅಂದ್ಕೊಳ್ಳಿ, ಬೇಕಾದ್ರೆ ನೀವು ಬಾಳೆ ಎಲೆ ಸಿಕ್ಕಿದಾಗ ಆ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಯಾಕಂದರೆ ಬಾಳೆ ಎಲೆ ಅದ್ರದ್ದು ಫ್ರೈ ಫ್ಲೇವರ್ ಅದರೊಳಗಡೆ ಹಾಗೇ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ. ನನಗೆ ತುಂಬ ಇಷ್ಟ ಅಂದರೆ ಬಾಳೆ ಎಲೆ ಮಾಡೋದೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಅದರಷ್ಟು ರುಚಿ ಯಾವುದ್ರಲ್ಲೂ ಬರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಒಂದೊಂದಾಗಿ ಇದನ್ನು ಬೆಂಕಿ ಎಲ್ಲಿ ಬರುತ್ತೋ ಚೆನ್ನಾಗಿ ಅಲ್ಲಿ ಇಡೋಣ. ಯಾಕಂದರೆ ಬೆಂಕಿ ಬರೋ ಜಾಗದಲ್ಲಿ ಇಟ್ಟರೆ ನೀಟಾಗಿ ಅದು ಹದವಾಗಿ ಬೇಯೋದು. ಹಾಗಂತ ಜಾಸ್ತಿನೇ ಬೆಂಕಿ ಇಡಬಾರ್ದು, ಸ್ವಲ್ಪ ಲೈಟಾಗಿ ಇಡೋಣ. ಯಾಕಂದರೆ ಜಾಸ್ತಿ ಬೆಂಕಿ ಆದರೆ ಅದು ಸೀದೋಗುತ್ತೆ. ನೋಡಿ ಇಲ್ಲಿ ಈ ತರಲೆ ನನ್ನ ಮಗ ನಾನು ವೀಡಿಯೋ ಮಾಡೋದು ಬಿಡಲ್ಲ, ಎಷ್ಟು ಸೌಂಡ್ ಮಾಡ್ತಾನೆ ಅಂದರೆ ಅಷ್ಟು ಸೌಂಡ್ ಮಾಡ್ತಾನೆ, ಒಂದು ಕಡೆ ಇರಲ್ಲ ಇವನು. ಚೆನ್ನಾಗಿ ತಿಂದ್ಬಿಟ್ಟಿದ್ದಾನೆ, ತರಲೆ ಆಗ್ಬಿಟ್ಟಿದ್ದಾನೆ. ನಾನು ನಿಮಗೆ ವೀಡಿಯೋ ಮಾಡೋಕ್ಕೆ ಅಂತ ಅದನ್ನು ತೊಗೊಂಡೆ, ತೊಗೊಂಡು ಸರಿ ನಾನು ಸೌಂಡ್ ಕೇಳಿಸ್ಕೊಂಡು ಮತ್ತೆ ಓಡೋದೆ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡೋ ಅಂಥ ಒಂದು ಫಿಶ್ ಫ್ರೈ ಬಗ್ಗೆ ನಾನು ನಿಮಗೆ ತೋರಿಸಿರೋದು. ನಿಮಗೆ ಈ ರೀತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದಾಗ ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಇರುತ್ತೆ, ಸಬ್ಸ್ಕ್ರೈಬ್ ಅಂತ ಮಾಡಿ. ಅದ್ರ ಪಕ್ಕದಲ್ಲಿ ಗಂಟೆ ಇರುತ್ತೆ, ಗಂಟೆಗೆ ಹೊಡೆದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಅದಕ್ಕೊಂದು ಟಚ್ ಕೊಡಿ. ಟಚ್ ಕೊಟ್ಟಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮ್ಮ ಹತ್ರ ನೇರವಾಗಿ ತಲುಪುತ್ತೆ. ನಿಮಗೆ ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೋ ದಯವಿಟ್ಟು ಅದಕ್ಕೊಂದು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಒಳ್ಳೆಯದಾಗಿದ್ದರೆ ದಯವಿಟ್ಟು ತಿಳಿಸಿ, ಕೆಟ್ಟದಾಗಿದ್ರೆ ಅಂತೂ ನನ್ನನ್ನು ಬೈಬೇಡಿ. ಯಾಕಂದರೆ ಇಲ್ಲಿನ ಫುಡ್ಗಳೇನಿದೆಯೋ, ಇಲ್ಲಿನ ರೀತಿ ನೀತಿಗಳೇನಿದೆಯೋ ಅದನ್ನು ನಾನು ನಿಮ್ಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತಾಯಿರೋದು. ವೀಡಿಯೋಸ್ ನೋಡುವಾಗ ಲಾಸ್ಟಲ್ಲಿ ಮಾತ್ರ ನಾನು ಮರಿಬೇಡಿ. ಯಾಕಂದರೆ ಲೈಕ್ ಮಾಡೋದನ್ನು ಸುಮಾರು ಜನ ಮರೀತಿದ್ದಾರೆ, ಸುಮಾರು ಜನ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸಪೋರ್ಟ್ ಮಾಡೋರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಮರೆಯೋರನ್ನ ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊತೀನಿ. ಮರಿಬೇಡಿ, ಲೈಕ್ ಮಾಡಿ. ನಾನು ನಿಮ್ಮ ರಾಕೇಶ್, thank you, ಧನ್ಯವಾದಗಳು, ಬಾಯ್.